ಉದ್ಘಾಟನೆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೈ ಜೋಡಿಸಿ ಕೇಕ್ ಕತ್ತರಿಸುವ ಮೂಲಕ ಚಾಲನೆ ನೀಡಬೇಕು. ಯಶಸ್ವಿಯಾಗಿ ಉದ್ಘಾಟನೆ ಕಾರ್ಯಕ್ರಮ ನಡೆಸಿಕೊಟ್ಟಂತಹ ಎಲ್ಲ ಮುಖ್ಯ ಅತಿಥಿಗಳಿಗೂ ಅಭಿನಂದನೆ. ಶ್ರೀ ರಾಮಾಂಜನೇಯ ಸ್ಪೋರ್ಟ್ಸ್ ಕ್ರೀಡಾಪಟುಗಳಿಗೆ ಶುಭ ಕೋರುತ್ತಿರುವ ಪ್ರತಿಯೊಬ್ಬ ಮುಖ್ಯ ಅತಿಥಿಗಳಿಗೂ ಶ್ರೀ ಸುವರ್ಣಭೂಮಿ ಟ್ರಸ್ಟ್ ವತಿಯಿಂದ ಅಭಿನಂದನೆ ಸಲ್ಲಿಸುತ್ತಿದ್ದೇವೆ. ಹಾಗೆ ಪಾಷಾ ಜೆಟಿ ಮಾಲೀಕರು ವೇದಿಕೆಗೆ ಬರ್ತಾ ಇದ್ದಾರೆ. ದಯವಿಟ್ಟು ಕ್ರೀಡಾಪಟುಗಳಿಗೆ ಶುಭ ಕೋರಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಂಡಿದ್ದೇವೆ ಸರ್. ಅಕಾಡೆಮಿ ಬೆಂಗಳೂರು. ಕ್ರೀಡಾಪಟುಗಳು. ಸುವರ್ಣಭೂಮಿ ಟ್ರಸ್ಟ್ ಅರ್ಪಿಸುವ ಮಲ್ಬಾರ್ದ ಟಿವಿ, ಜನನಿ ನ್ಯೂಸ್ ಮತ್ತು ಸಹ್ಯಾದ್ರಿ ದೇವರ ಸಂಯುಕ್ತ ಆಶ್ರಯದಲ್ಲಿ ಬೇತಮಂಗಲ ದಸರಾ ಕ್ರೀಡಾಕೂಟ 70-25 ಪಂದ್ಯಾವಳಿಗಳು. ಮೊದಲನೇ ಪಂದ್ಯಾವಳಿ ಪ್ರಾರಂಭವಾಗ್ತದೆ. ಅಪ್ಪು ಬಾಯ್ಸ್ ಮತ್ತು ಶ್ರೀರಾಮಾಂಜನೇಯ ಸ್ಪೋರ್ಟ್ಸ್ ಅಕಾಡೆಮಿ ಬೆಂಗಳೂರು. ಎಲ್ಲ ಕ್ರೀಡಾಪಟುಗಳು ಶುಭಾಶಯ ಕೋರಿದ ನಂತರ ಅತಿಥಿಗಳಿಗೆ ಧನ್ಯವಾದಗಳು. ದಯವಿಟ್ಟು ಕೂತ್ಕೊಂಡು ಈ ಪಂದ್ಯವನ್ನು ವೀಕ್ಷಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಈ ಒಂದು ಬೇತಮಂಗಲದಲ್ಲಿ ದಸರಾ ಕ್ರೀಡಾಕೂಟ ಆಯೋಜನೆ ಮಾಡಿರ್ತಕ್ಕಂಥ ಸುವರ್ಣಭೂಮಿ ಸೇವಾ ಟ್ರಸ್ಟ್ ಅವರು ಆದಂತ ಮಂಜು ಅವರು ಇರ್ಬೋದು, ಪ್ರಶಾಂತ್ ಅವರು ಇರ್ಬೋದು, ಹರಿ ಅವರು ಇರ್ಬೋದು, ಈ ಒಂದು ಕ್ರೀಡಾಕೂಟವನ್ನ ಒಂದ್ ದಿವಸ ಆಯೋಜನೆ ಮಾಡಿದ್ದೀರಾ. ದಸರಾ ಪೂರ್ತಿ ಮುಂದಿನ ದಿನಗಳಲ್ಲಿ ಆಯೋಜನೆ ಮಾಡಬೇಕು ಅಂತ ಅವರಲ್ಲಿ ಕೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಸಾರ್ ಹೇಳ್ದಾಗೆ ಕ್ರೀಡೆ ಅನ್ನೋದು ಸೋಲು ಗೆಲುವು ಒಂದು ಸ್ಫೂರ್ತಿಯಾಗಿ ತಗೋಬೇಕು. ಎಲ್ಲರೂ ಚೆನ್ನಾಗಿ ಆಡ್ಬೇಕು. ಬೇರೆ ಊರುಗಳಿಂದ ಬಂದಿದ್ದೀರಾ ಇವತ್ತು ಈ ಒಂದು ಬೇತಮಂಗಲದಲ್ಲಿ ಒಂದು ನಡೀತಾ ಇರ್ತಕ್ಕಂಥ ಕ್ರೀಡೆಗೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಎಲ್ಲರನ್ನು ಕೇಳ್ತಾ ಈ ಒಂದೆರಡು ಮಾತುಗಳನ್ನಾಡಕ್ಕೆ ಅವಕಾಶ ಕೊಡ್ತಾ ಎಲ್ಲರಿಗೂ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಈ ಕ್ರೀಡಾಕೂಟ ಇದು ಹೋದ ಸರಿ ಆಗಿತ್ತು, ಇದು ಎರಡನೇ ಸರಿ. ಇನ್ನು 3ನೇ ವರ್ಷದಿಂದ ಇನ್ನೂ ಹೆಚ್ಚಾಗಿ ಜನರು ಸೇರಬೇಕು, ಇನ್ನೂ ಕಬಡ್ಡಿ ಆಡಬೇಕಂತ. ಇದು ಸೋಲು ಗೆಲುವುತ್ತದೆ. ಎಲ್ಲ ದೂರ ಬೆಂಗಳೂರು, ಕೋಲಾರಿಂದ ಬಂದಿದ್ದಾರೆ. ಯಾರೇ ಗೆಲುವು ನಮ್ಮ ಬೇತಮಂಗಲದಲ್ಲಿ ನಡೆದ್ರಿಂದ ಹಬ್ಬ ಮಾದಿರಿ ಇವತ್ತು ಆಗಿದೆ ಅಂತ ನನ್ನ ಮಾತು ಮುಗಿಸ್ತೇನೆ. ಜೈ ಜೈ.
ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ದಿನ ಈ ಸುವರ್ಣ ಟ್ರಸ್ಟ್ ಅವರು ಈ ಕಾರ್ಯಕ್ರಮವನ್ನು, ಕಬಡ್ಡಿ ಕಾರ್ಯಕ್ರಮವನ್ನು ಹೋದ ವರ್ಷ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋದ್ರು. ಈ ರೀತಿ ಈ ಬಾರಿನೇ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ನಮ್ಮ ಸ್ಕೂಲ್ ಗ್ರೌಂಡ್ ಅಲ್ಲಿ ಮೊದಲು ಸುಮಾರು ಕಾರ್ಯಕ್ರಮಗಳು ಆಗ್ತಾ ಇತ್ತು. ಅಂದ್ರೆ ಇವಾಗ ಇಲ್ಲಿ ಕಳೆ ಹೆಂಗೆ ಇದ್ರೆ ಅಂದ್ರೆ ಅದು ಒಂಥರ ಅಷ್ಟು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಆದ್ರೆ ಎಷ್ಟು ಜೋರಾಗಿ ಜನ ಇರ್ತಾರೆ ಅಷ್ಟು ಹಂಗೆ ಇರ್ತಾ ಇದ್ರು ಇಲ್ಲಿ. ಇವಾಗ ಇಲ್ಲಿ ಏನಂದ್ರೆ ಇವತ್ತು ಆ ಕಳೆ ಇವತ್ತು ಪುನಃ ಬಂದಿದೆ. ನಾನು ಏನ್ ಹೇಳ್ತೀನಿ ಅಂದ್ರೆ ನಮ್ಮ ಸುವರ್ಣ ಟ್ರಸ್ಟ್ ಅವರಿಗೆ ನೀವು ಆದಷ್ಟು ಚೆನ್ನಾಗಿ ಮಾಡ್ಬೇಕು ಅಂತ ನನ್ನ ಕೋರಿಕೆ. ನಾನು ಬಹಳ ಆಸೆನಿಂದ ಬಂದೆ, ಕಬಡ್ಡಿ ಕಬಡ್ಡಿ ನೋಡೋಣ ಇಲ್ಲಾಂದ್ರೆ ಆಡೋಣ ಅಂತ ಬಂದ್ರೆ ಇವರು ವಯಸ್ಸು ಇದು ಇಟ್ಬಿಟ್ಟಿದ್ದಾರೆ, 60 ವರ್ಷ ತೂಕ ಎಲ್ಲ ಇಟ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಆಡಕ್ ಆಗ್ತಾ ಇಲ್ಲ. ಈಗ ಆಡ್ತಾ ಇರೋದವರೆಲ್ಲ ಚೆನ್ನಾಗಿ ಆಡ್ಬೇಕು. ಇವಾಗ ಕೋಲಾರ ಟೀಮು, ಬೆಂಗಳೂರು ಟೀಮು ಚೆನ್ನಾಗಿ ಆಡಿದ್ರು, ಬಹಳ ಸಂತೋಷ ಆಯ್ತು. ಎಲ್ಲ ಒಂದೇ ತರ ಕ್ಯಾಪ್ಟನ್ ಡಿಸಿಷನ್ಸ್ ಮೇಲೆ ಎಲ್ಲ ಏನ್ ಕ್ಯಾಪ್ಟನ್ ಡಿಸಿಷನ್ ಕೊಡ್ತಾರೆ ಅದು ಫೈನಲ್ ಡಿಸಿಷನ್. ಅದೆಲ್ಲ ನೋಡ್ಕೊಂಡು ಕ್ಯಾಪ್ಟನ್ ಸಹ ಅವ್ರಿಗೆ ಯಾರಿಗೆ ಇದು ಆಗ್ಬಾರ್ದು, ಒಳ್ಳೆ ರೀತಿಯಲ್ಲಿ ಡಿಸಿಷನ್ ಕೊಡ್ಬೇಕಂತ ನನ್ನ ಮನವಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯ ವ್ಯಕ್ತಿಗಳೇ ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವ ಹರಿಚಿನ್ನು ಮತ್ತು ಮಂಜುನಾಥ್ ಪ್ರಶಾಂತ್ ಅವರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನನ್ನ ಅನಿಸಿಕೆ ಏನಂದ್ರೆ, ಆಡುವಾಗ ಆತುರದಿಂದ ಆಡ್ತಾರೆ. ಆ ಆತುರನ ಕಡಿಮೆ ಮಾಡಿ ಮುಂದೆ ಬರ್ತಾ ಇರೋರು ಯಾವ ತರ ಬರ್ತಾ ಇದ್ದಾರೆ ಅಂತ ಅವ್ರನ್ನ ಗಮನಿಸಿ ಆಡ್ಬೇಕು ಅಂತ ಹೇಳ್ತಾ ನನ್ನ ನಾಲ್ಕು ಮಾತು. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಕಬಡ್ಡಿ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ. ಮೊದಲು ಈ ಕ್ರಿಕೆಟ್ ಬಂದು ಕಬಡ್ಡಿನ ಮಾಯ ಮಾಡಿಬಿಟ್ಟು, ಇದು ಗ್ರಾಮೀಣ ಕ್ರೀಡೆ. ಈ ಕ್ರೀಡೆ ಇದೇ ರೀತಿಯಾಗಿ ವರ್ಷ ವರ್ಷ ಆಚರಣೆ ಮಾಡಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ತಂಡಗಳು ಭಾಗವಹಿಸುವಂತ ಈಗ ಪ್ರಚಾರಗಾರರು, ವರದಿಗಾರರು ಇದನ್ನು ಆಯೋಜಿಸಿದ ಇಷ್ಟೊಂದು ತಂಡ ಸೇರಲು ಅವಕಾಶವಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನಾಗಿ ಎಲ್ಲರಿಗೂ ಇರೋರು ಎಲ್ಲರೂ ಪ್ರೋತ್ಸಾಹ ನಿಮ್ಗಿರುತ್ತೆ, ಆರ್ಥಿಕ ನೆರವು ಇರುತ್ತೆ. ದಯವಿಟ್ಟು ನಮ್ಮ ಬೇತಮಂಗಲದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡೆಯನ್ನು ಆಡಿಸ್ಬೇಕಾಗಿ ಮನವಿ ಮಾಡುತ್ತಾ, ಏನು ಈಗಾಗಲೇ 20 ತಂಡಗಳು ಆಗಮಿಸಿದ್ದಾವೆ. 20 ತಂಡನೂ ಗೆಲ್ಲಕ್ಕಾಗಲ್ಲ, ಒಂದೇ ಫೈನಲ್ ಅಲ್ಲಿ ಗೆಲ್ಲೋದು, ಎರಡು ಫೈನಲ್ ಹೋಗ್ತದೆ. ಸೋತವರು ಮುಂದಿನ ವರ್ಷ ಗೆಲ್ಬೇಕು ಅಂತ ಹಠ ಇಡ್ರಿ, ನಾವು ಸೋತ್ಬೇಕು ಅಂತ ಬೇಜಾರು ಮಾಡ್ಕೋಬಾರ್ದು. ಸೋಲೆ ಒಂದು ಗೆಲುವಿನ ಮೆಟ್ಲು ಅಂತ ಹೇಳುತ್ತಾ ಈ ಒಂದು ಕ್ರೀಡೆ ಆಯೋಜಿಸಿದಂತ ಎಲ್ಲ ವರದಿಗಾರರಿಗೂ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಮತ್ತೆ ಕ್ರೀಡೆಯಲ್ಲಿ ಭಾಗವಹಿಸಿದಂತ ಎಲ್ಲ ಯುವಕರು ಮುಂದಿನ ದಿನಗಳಲ್ಲಿ ನಿಮಗೆ ರಾಜ್ಯ ಮಟ್ಟದ ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಆಡುವಂತ ಅವಕಾಶ ಯಾರಿಗೋ ಒಬ್ರಿಗಾದ್ರೂ ಇರುತ್ತೆ. ಅದನ್ನು ಉಪಯೋಗ ಪಡಿಸ್ಕೊಂಡು ನಾವು ಬೇತಮಂಗಲದಲ್ಲಿ ಆಡಿದ್ದು ಅಂತ ನೆನೆಸ್ಕೊಂಡು ನಮ್ಮ ರಾಜ್ಯಕ್ಕಾಗಿರ್ಬೋದು, ಯೂನಿವರ್ಸಿಟಿಗಾಗ್ಬೋದು, ನಮ್ಮ ದಕ್ಷಿಣ ವಲಯಕ್ಕಾಗ್ಬೋದು ಆಡ್ಬೇಕಾಗಿ ಅವಕಾಶ ಸಿಗುತ್ತೆ. ಅವಕಾಶ ಸಿಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಮಾರ್ಗದರ್ಶನ ನೀಡಿದಂತಹ ಎಲ್ಲ ಮುಖ್ಯ ಅತಿಥಿಗಳಿಗೂ ಸುವರ್ಣಭೂಮಿ ಟ್ರಸ್ಟ್ ವತಿಯಿಂದ ಅಭಿನಂದನೆ ಸಲ್ಲಿಸುತ್ತಿದ್ದೇವೆ. ಅದೇ ರೀತಿ ನಾಗೇಶ್ ಅವರು, ವಿಜಯ್ ಕುಮಾರ್ ಅವರು, ಮುಖಂಡರು ಶ್ರೀಯುತ ಮೋಹನ್ ಕೃಷ್ಣ, RK foundation ಸಂಸ್ಥಾಪಕ ಅಧ್ಯಕ್ಷರು, ಸಮಾಜ ಸೇವಕರು, KGF taluk. H1. KGF ವಿಧಾನಸಭಾ ಕ್ಷೇತ್ರದಲ್ಲಿ ನಿರಂತರವಾಗಿ ಬಾಯ್ಸ್ 6. 7-6. ಟೀಮ್ GAC ಮತ್ತು ಸುಂಟಿಗಾನಹಳ್ಳಿ ಮುಂದಿನ ಕೆ.ಜಿ. ವಿನೋದ್ ಕಾರ್ತಿಕ್ ಅವ್ರಿಗೆ. ಟಿ. ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ, ದಯವಿಟ್ಟು ಹಂಗೆ ಇಟ್ಕೊಳ್ಳಿ, ನಾವು ಒಂದೇ ಒಂದು ನಿಮಿಷ ಫೋಟೋ ತಗೊಂತೀವಿ. ಅಧ್ಯಕ್ಷರು ಒಂದೇ ಒಂದು ನಿಮಿಷ ಹಂಗೆ ಇಟ್ಕೊಳ್ಳಿ. ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಉಪಾಧ್ಯಕ್ಷರು ಅಲವೇಲಮ್ಮ, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಆದಂತಹ ಮಮತಕ್ಕ ಅವರು, ಇದೇ ಬ್ಲಾಕ್ನ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಧರಣಿ ಅವರು, ರೆಡ್ ಗ್ರೂಪ್ ಮಾಲೀಕರು ಆದಂತಹ ಅಖಿಲಣ್ಣ ಅವರು, ಗ್ರಾಮ ಪಂಚಾಯತಿ ಸದಸ್ಯರು.
ಸ್ವಲ್ಪ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಸರ್ ಅವರು ಟಾಸ್ ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡುತ್ತಿದ್ದಾರೆ.
Heads is the call. Heads. Toss win by Appu Boys Kolar.
ಬೇತಮಂಗಲ ವೃತ್ತ ನಿರೀಕ್ಷಕರಾದಂತಹ ರಂಗಸ್ವಾಮಯ್ಯ ಸರ್ ಅವರಿಗೆ ನಾಯಕ ತಂಡ. Fourth prize SK Boys. ಮೂರನೇ ಬಹುಮಾನ ಕುಪ್ಪಂ boys, Srihari gold palace, Srihari super market ಮಾಲೀಕರು, ಕನ್ನಡ ಸಾಹಿತ್ಯ ಪರಿಷತ್ತು KGF ತಾಲೂಕು ಅಧ್ಯಕ್ಷರಾದಂತಹ ಶ್ರೀಹರಿ ಅಣ್ಣವರು 5,000 ರೂಪಾಯಿ ಹಾಗೂ ಆಕರ್ಷಕ ಟ್ರೋಫಿಯನ್ನು ಬಹುಮಾನವಾಗಿ ನೀಡುತ್ತಿದ್ದಾರೆ. ಅವರಿಗೂ ಹಾಗೂ ಉತ್ತಮವಾಗಿ ಆಟವನ್ನು ಆಡಿ ಮೂರನೇ ಸ್ಥಾನವನ್ನು ಪಡೆದಿರುವಂತಹ ಕುಪ್ಪಂ ಬಾಯ್ಸ್ ಅವರಿಗೆ ಸುವರ್ಣಭೂಮಿ ಟ್ರಸ್ಟ್ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇವೆ. ಸೇವಾ ಟ್ರಸ್ಟ್ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇವೆ.
హరి, ఇటు చూడే. హరి. ఉండ, అందరికి వేయండి. ఫోటో తీసా ఉండరా.
ಎಲ್ಲ ಆಕರ್ಷಕ ಟ್ರೋಫಿಗಳ ಕೊಡುಗೆಯನ್ನು ನೀಡಿರುತ್ತಾರೆ ಶ್ರೀ ಸಾಯಿ PU ಮತ್ತು ಡಿಗ್ರಿ ಕಾಲೇಜ್.
అరే, కూర్చోరా.
ಮಾರ್ಕರ್ ಕೊಡು ಬ್ರೋ. ಅದು
ಸಣ್ಣದು ಬೇಕು.
ಇಲ್ಲ, ಜೆಲ್ ಇಂಕ್ ಇದ್ರು.